ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಹತ್ತನೇ ತರಗತಿ ಪರೀಕ್ಷೆ ಬರುವ ವಿದ್ಯಾರ್ಥಿಗಳಿಗೆ ಸ್ವಾಗತ. ನಲ್ಮೆ ಪೋಷಕರೇ, ಮಕ್ಕಳಿಗೆ ಓದಲಿಕ್ಕೆ ಅವಕಾಶ ಮಾಡಿಕೊಡಿ. ಹಬ್ಬ ಹರಿದಿನ ಅಂತಂದು ಹೇಳಿ ಅವ್ರನ್ನ ಅಲ್ಲಿ ಇಲ್ಲಿ ಹೋಗಲಿಕ್ಕೆ ಕೊಡಬೇಡಿ. ಕಲಿಯುವ ಮಕ್ಕಳ ಶಾಲೆಯಲ್ಲಿರಲಿ. ಶಿಕ್ಷಣ ಮೊದಲು, ಬದುಕು ಮೊದಲು, ನಂತರ ಬದುಕಿನ ಉಳಿವು ಅವರು ಕಳಿಸ್ಕೊಂಡ ಮೇಲೆ ಎನ್ನುವುದು ನನ್ನ ಎರಡು ಮಾತು. ಇವತ್ತಿನ ಪಾಠ ಬ್ಯಾಂಕ್ ವ್ಯವಹಾರಗಳು, ವ್ಯವಹಾರ ಅಧ್ಯಯನ ಮೊದಲನೇ ಪಾಠ. ಪರೀಕ್ಷಾ ದೃಷ್ಟಿಯಿಂದ ಇದು ಅತಿ ಮಹತ್ವದ ಪಾಠ. ಇಲ್ಲಿ ಬರುವ ಎಲ್ಲ ವಿಷಯಗಳು ಕೂಡ ಪರೀಕ್ಷೆಗೆ ಮುಖ್ಯವಾಗಿರ್ತವೆ. ವಾರ್ಷಿಕ ಪರೀಕ್ಷೆಗೆ ಈ ಪಾಠದಲ್ಲಿ ನಾಲ್ಕು ಅಂಕಕ್ಕೆ ಕೇಳಿರ್ತಾರೆ ಬ್ಯಾಂಕ್ ವ್ಯವಹಾರಗಳ ಮೇಲೆ. ಅರ್ಧವಾರ್ಷಿಕ ಅಂದಮೇಲೆ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಕೇಳ್ತಾರೆ. ನಾನು ನಿಮ್ಮ ಮುಂದೆ ಈಗ ತರಲಿದ್ದೇನೆ ಬ್ಯಾಂಕ್ ವ್ಯವಹಾರಗಳು. ಬ್ಯಾಂಕ್ ಎಂಬ ಪದವು ಇಟಲಿ ಭಾಷೆಯ ಬ್ಯಾಂಕೋ ಮತ್ತು ಫ್ರೆಂಚ್ ಭಾಷೆಯ ಬ್ಯಾಂಕ್ ಪದದಿಂದ ಬಂದಿದ್ದು, ಇದರ ಅರ್ಥ ಬೆಂಚು ಮತ್ತು ಹಣ ವಿನಿಮಯ ಮಾಡಿಕೊಳ್ಳುವ ಟೇಬಲ್. ಇಂಗ್ಲೀಷ್ ಭಾಷೆಯಲ್ಲಿ ಬ್ಯಾಂಕ್ ಅಂತ ನಾವು ಹೇಳ್ತೇವೆ, B A N K, ಬ್ಯಾಂಕೋ B A N Q U E. ಕಾಗುಣಿತಗಳ ವ್ಯತ್ಯಾಸ ಇರುತ್ತೆ, ಬ್ಯಾಂಕ್ ಬೇರೆ, ಬ್ಯಾಂಕೋ ಬೇರೆ. ಭಾರತ ರಿಸರ್ವ್ ಬ್ಯಾಂಕ್ ದೇಶದ ಹಣಕಾಸಿನ ಕಾರ್ಯನೀತಿಯನ್ನು ರೂಪಿಸುತ್ತದೆ. ದೇಶದ ಹಣಕಾಸಿನ ಕಾರ್ಯನೀತಿ ರೂಪಣೆ ಮಾಡುವುದು ರಿಸರ್ವ್ ಬ್ಯಾಂಕ್ ಅಂತ ನಾವು ಹೇಳ್ತೇವೆ. ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಅಂಚೆ ಇಲಾಖೆ ನೀಡುತ್ತದೆ. ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿಯಾದರೂ ವ್ಯವಹರಿಸಬಹುದಾದ ಖಾತೆ ಪರೀಕ್ಷೆಗೆ ಅನೇಕ ಬಾರಿ ಕೇಳಿದ್ದಾರೆ, ನೆನ್ಪಿಟ್ಕೊಳ್ಬೇಕು. ಇದು ಚಾಲ್ತಿ ಖಾತೆ, ಎಷ್ಟು ಬಾರಿ ಆದರೂ ದಿನದಲ್ಲಿ ವ್ಯವಹಾರ ಮಾಡ್ಬೋದು. ಠೇವಣಿಗಳನ್ನು ನಿಗದಿತ ಅವಧಿಗೆ ಯಾವ ಖಾತೆಯಲ್ಲಿ ಇಡಬಹುದು? ನಿಶ್ಚಿತ ಠೇವಣಿ ಖಾತೆ. ಹಾಗಾದರೆ ಬ್ಯಾಂಕ್ ವ್ಯವಹಾರ ಎಂದರೆ ಯಾವುದೇ ಒಂದು ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಿಸಿದ ಲೆಕ್ಕಗಳು, ಅದಕ್ಕೆ ನಾವು ಬ್ಯಾಂಕ್ ವ್ಯವಹಾರ ಅಂತ ಹೇಳ್ತೇವೆ. ಬ್ಯಾಂಕಿಂಗ್ ಅಂದರೆ ಬ್ಯಾಂಕಿನಲ್ಲಿಯ ಸೇವೆಗಳನ್ನು ಉಪಯೋಗಿಸಿಕೊಳ್ಳುವ ವ್ಯವಹಾರಗಳು. ಬ್ಯಾಂಕ್ ಸಾಲ ಎಂದರೆ ಠೇವಣಿಗಳಿಂದ ಸಂಗ್ರಹವಾದ ಹಣವನ್ನು ಗಿರಾಕಿಗಳಿಗೆ ಕೊಡುವ ಸಾಲವಾಗಿದೆ. ದೇಶದ ಕೇಂದ್ರ ಬ್ಯಾಂಕ್ ಯಾವುದು? ಭಾರತ ದೇಶದ ಕೇಂದ್ರ ಬ್ಯಾಂಕ್ ಯಾವುದು? ಭಾರತೀಯ ರಿಸರ್ವ್ ಬ್ಯಾಂಕ್ ದೇಶದ ಕೇಂದ್ರ ಬ್ಯಾಂಕು.
ಹಾಗಾದರೆ ನಮ್ಮಲ್ಲಿ ಇರುವ ರಾಷ್ಟ್ರೀಯ ಬ್ಯಾಂಕುಗಳ ಸಂಖ್ಯೆ ಹನ್ನೆರಡು. ಖಾಸಗಿ ಬ್ಯಾಂಕುಗಳ ಸಂಖ್ಯೆ ಇಪ್ಪತ್ತೊಂದು. ರಾಷ್ಟ್ರೀಕೃತ ಬ್ಯಾಂಕ್ಗಳ ಉದಾಹರಣೆ Canara Bank, Union Bank, State Bank of Mysuru. ಇವು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಉದಾಹರಣೆಗಳು. ರಿಸರ್ವ್ ಬ್ಯಾಂಕನ್ನು ಬ್ಯಾಂಕುಗಳ ಬ್ಯಾಂಕು ಎಂದು ಕರೆಯುತ್ತೇವೆ. ಭಾರತೀಯ ಬ್ಯಾಂಕುಗಳ ತಾಯಿ ಯಾವುದು ಅಂತ ಕೇಳ್ತಾರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಆವರ್ತ ಠೇವಣಿ ಖಾತೆಗೆ ಪಾಸ್ ಪುಸ್ತಕ ನೀಡುತ್ತದೆ ಹಾಗೂ ಉಳಿತಾಯ ಖಾತೆ, ಚಾಲ್ತಿ ಖಾತೆಗೆ ಪಾಸ್ ಪುಸ್ತಕ ನೀಡುವುದಿಲ್ಲ, ಅಲ್ಲಿ ನೀಡುವುದು ಚೆಕ್ ಪುಸ್ತಕ. ವ್ಯತ್ಯಾಸ ನೋಡ್ಕೊಳ್ಳಿ. ಆವರ್ತ ಠೇವಣಿ ಖಾತೆಗೆ ಪಾಸ್ ಪುಸ್ತಕ ನೀಡುತ್ತದೆ, ಉಳಿತಾಯ ಖಾತೆ, ಚಾಲ್ತಿ ಖಾತೆಗಳಿಗೆ ಪಾಸ್ ಪುಸ್ತಕ ನೀಡುವುದಿಲ್ಲ, ಅಲ್ಲಿ ನೀಡುವುದು ಚಾಲ್ತಿ ಖಾತೆ. ಬ್ಯಾಂಕುಗಳ ಉದ್ಯಮದಲ್ಲಿನ ಇತ್ತೀಚಿನ ಪ್ರಮುಖ ಬೆಳವಣಿಗೆ ಅಂಚೆ ಕಚೇರಿಗಳನ್ನು ಬ್ಯಾಂಕ್ ವ್ಯವಹಾರದೊಳಗೆ ತಂದಿರುವುದಾಗಿದೆ. ಮಾರುತಿಯು ವಿದೇಶಿ ಪ್ರವಾಸ ಕೈಗೊಳ್ಳಲು ಯೋಜಿಸಿದ್ದಾನೆ. ಅವನ ಅನುಪಸ್ಥಿತಿಯಲ್ಲಿ ತನ್ನ ಎಲ್ಲ ಒಡವೆಗಳನ್ನು ಸಂರಕ್ಷಿಸಲು ಬ್ಯಾಂಕಿನಿಂದ ಯಾವ ಸೇವೆ ಪಡೆಯಬಹುದು? ಭದ್ರತಾ ಕಪಾಟುಗಳನ್ನು ಬಾಡಿಗೆ ಪಡೆಯುತ್ತಾನೆ. ಚಲನ್ ಅಂದರೆ ಏನು? ಬ್ಯಾಂಕಿನಲ್ಲಿ ಹಣ ಪಾವತಿಸಲು ಒಂದು ನಮೂನೆ ಇದ್ದು ಅದನ್ನೇ ಚಲನ್ ಎನ್ನುವರು. ಭಾರತೀಯ ಅಂಚೆ ಇಲಾಖೆ ಭಾರತೀಯ ಅಂಚೆ ಪಾವತಿ ಬ್ಯಾಂಕ್ನ ಜಾಲವನ್ನು ದೇಶದಾದ್ಯಂತ ಅಂಚೆ ಕಚೇರಿಗಳೊಡನೆ ಪ್ರಾರಂಭಿಸಲು ಯೋಜನೆ ರೂಪಿಸಿದೆ. ಠೇವಣಿದಾರನ ಯಾವ ಸಮಯದಲ್ಲಿ ಖುದ್ದಾಗಿ ಹಣವನ್ನು ಹಿಂದಕ್ಕೆ ಪಡೆಯುತ್ತಾರೆ? ಹಣವನ್ನು ಹಿಂದಕ್ಕೆ ಪಡೆಯುವ ಚೀಟಿಯ ಮೂಲಕ ಪಡೆಯುವ ಸಮಯದಲ್ಲಿ. ಬ್ಯಾಂಕ್ ಖಾತೆದಾರನಿಗೆ ಯಾವ ಅವಧಿಯಲ್ಲಿ ಬ್ಯಾಂಕುಗಳು ಬಡ್ಡಿಯನ್ನು ನೀಡುತ್ತವೆ? ಏಪ್ರಿಲ್ ಮತ್ತು ಅಕ್ಟೋಬರ್ ಅಥವಾ ಫೆಬ್ರವರಿ ಮತ್ತು ಜುಲೈ. ಬ್ಯಾಂಕ್ ಖಾತೆದಾರನು ಬ್ಯಾಂಕಿನಲ್ಲಿ ತನ್ನ ಖಾತೆಯನ್ನು ಅಂತ್ಯಗೊಳಿಸಲು ಏನನ್ನು ಹಿಂದಿರುಗಿಸಬೇಕಾಗುತ್ತದೆ? ಪಾಸ್ ಪುಸ್ತಕ, ಚೆಕ್ ಪುಸ್ತಕದ ಹಾಳೆಗಳು, ಎ ಟಿ ಎಂ ಡೆಬಿಟ್ ಮತ್ತು ಕ್ರೆಡಿಟ್ ಕಾರ್ಡುಗಳನ್ನು ಹಿಂದಿರುಗಿಸಬೇಕಾಗುತ್ತದೆ. ಬ್ಯಾಂಕಿನ ಕಾರ್ಯಗಳು ಯಾವುವು ಅಥವಾ ಬ್ಯಾಂಕಿನ ಲಕ್ಷಣಗಳು ಯಾವುವು? ಈ ಪ್ರಶ್ನೆ ಅನೇಕ ಬಾರಿ ವಾರ್ಷಿಕ ಪರೀಕ್ಷೆ ಕೇಳಿದ್ದಾರೆ. ಅಂದಮೇಲೆ ಅರ್ಧವಾರ್ಷಿಕ ಪರೀಕ್ಷೆಗೆ ಬಂದೇ ಬರುತ್ತೆ ಅನ್ನೋ ನಿರೀಕ್ಷೆ. ಸಾರ್ವಜನಿಕರಿಂದ ಠೇವಣಿಗಳನ್ನು ಸಂಗ್ರಹಿಸುವುದು, ಸಾರ್ವಜನಿಕರಿಗೆ ಮತ್ತು ಸಂಘ ಸಂಸ್ಥೆಗಳಿಗೆ ಸಾಲ ನೀಡುವುದು, ಹಣವನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾಯಿಸುವುದು, ಹುಂಡಿಗಳನ್ನು ಸೋಡಿ ಮಾಡುತ್ತದೆ. ವಿದೇಶಿ ವಿನಿಮಯ ವ್ಯವಹಾರ ನಿರ್ವಹಣೆ, ಹಣದ ವಹಿವಾಟು, ಭದ್ರತಾ ಕಪಾಟುಗಳನ್ನು ಬಾಡಿಗೆ ನೀಡುತ್ತದೆ. ಬೆಲೆ ಬಾಳುವ ವಸ್ತುಗಳಿಗೆ ಜವಾಬ್ದಾರಿ ಸಂಬಂಧ ಕಲ್ಪಿಸುವ ಕೊಂಡಿ, ಹೆಸರಿನ ಗುರುತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಅಭ್ಯಾಸ ಮಾಡಿ, ನಿಮ್ಮ ಗೆಳೆಯರ ಅಭ್ಯಾಸ ಮಾಡಲಿಕ್ಕೆ ನೆರವನ್ನು ನೀಡಿ. ಬ್ಯಾಂಕರಿಗೆ ಮತ್ತು ಗ್ರಾಹಕನಿಗೆ ಇರುವ ಸಂಬಂಧವನ್ನು ವಿವರಿಸಿ. ಅಂದರೆ ಸಾಮಾನ್ಯ ಸಂಬಂಧ ಬ್ಯಾಂಕರ್ ಗ್ರಾಹಕನಿಗೆ ಏನಿರುತ್ತೆ ಅಂತ. ಪ್ರಾಥಮಿಕ ಸಂಬಂಧ ಇರುತ್ತೆ, ಸಾಲಿಗ ಸಾಲಿಗಾರ ಸಂಬಂಧ. ಸಹಾಯಕ ಸಂಬಂಧ, ಪ್ರಯೋಜನಾಧಿಕಾರಿ ಸಂಬಂಧ. ಮುಖ್ಯಸ್ಥನ ಸಂಬಂಧ, ಕಾರ್ಯಭಾರಿ ನಿಯೋಗಿ, ಕಾರ್ಯಭಾರಿ ನಿಯೋಗಿ. ವಿಶೇಷ ಸಂಬಂಧ, ಚೆಕ್ಕುಗಳಿಗೆ ಮನ್ನಣೆ ನೀಡುವುದು, ಗ್ರಾಹಕರ ವ್ಯವಹಾರ ಗೌಪ್ಯತೆಯಲ್ಲಿಡುವುದು. ಬ್ಯಾಂಕುಗಳು ಗ್ರಾಹಕರಿಗೆ ಹಲವಾರು ಸೇವೆಗಳನ್ನು ಸಲ್ಲಿಸುತ್ತದೆ, ವಿವರಿಸಿ. ಬ್ಯಾಂಕುಗಳು ಗ್ರಾಹಕರ ಹಿತರಕ್ಷಣೆಯನ್ನು ಹೇಗೆ ಮಾಡುತ್ತದೆ? ಪ್ರಶ್ನೆ. ಖರ್ಚು ಕಾರ್ಡುಗಳನ್ನು ಕೊಡುವುದು, ವ್ಯವಹಾರಕ್ಕೆ ಸಾಲ ನೀಡುವುದು, ಮನೆ ಕಟ್ಟಲು, ವಾಹನ ಖರೀದಿಸಲು ಸಾಲ ನೀಡುತ್ತದೆ, ಭರವಸೆಯ ಸೇವೆಗಳನ್ನು ನೀಡುತ್ತದೆ, ಸಹಿಗಳಿಗೆ ಜವಾಬ್ದಾರಿಯಾಗಿರುತ್ತದೆ, ಡೆಬಿಟ್ ಕಾರ್ಡ್, ಭದ್ರತಾ ಕಪಾಟು ನೀಡುತ್ತದೆ, ಖಾಸಗಿ ಸಾಲಗಳು, ಪರಸ್ಪರ ನಿಧಿಗಳ ನಿರ್ವಹಣೆಯನ್ನು ಕೂಡ ಮಾಡುತ್ತದೆ. ಅಂಚೆ ಕಚೇರಿಗಳು ನಿರ್ವಹಿಸುವ ಹಣಕಾಸಿನ ಸೇವೆಗಳಾವವು? ಬಹಳಷ್ಟಿದ್ದಾವೆ. ನಮ್ಮ ಪಠ್ಯಪುಸ್ತಕದಲ್ಲಿರುವಂಥವುಗಳನ್ನು ನಾವಿಲ್ಲಿ ಬರೆದ್ರೆ ಸಾಕಾಗ್ತದೆ. ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಅಂಚೆ ಉಳಿತಾಯ ಖಾತೆಗಳು, ಅಂಚೆ ವಿಮೆ, ನಿವೃತ್ತಿ ವೇತನ, ಹಣದ ವರ್ಗಾವಣೆ, ಮಹಾಯಾನ ಕಿರು ಠೇವಣಿಗಳು, ಕಿಸಾನ್ ವಿಕಾಸ ಪತ್ರಗಳು. ಬ್ಯಾಂಕ್ಗಳ ವಿಧಗಳನ್ನು ಪಟ್ಟಿ ಮಾಡಿ. ತುಂಬ ಸರಳ ಪ್ರಶ್ನೆ. ಭಾರತ ರಿಸರ್ವ್ ಬ್ಯಾಂಕ್, ವಾಣಿಜ್ಯ ಬ್ಯಾಂಕ್, ಕೈಗಾರಿಕೆ ಅಭಿವೃದ್ಧಿ ಬ್ಯಾಂಕ್, ಸ್ಥಳೀಯ ಬ್ಯಾಂಕುಗಳು, ಭೂ ಅಭಿವೃದ್ಧಿ ವ್ಯವಸಾಯ ಬ್ಯಾಂಕ್, ಸಹಕಾರಿ ಬ್ಯಾಂಕು. ಬ್ಯಾಂಕ್ ಖಾತೆಯನ್ನು ತೆಗೆಯುವ ವಿಧಾನಗಳನ್ನು ಹೆಸರಿಸಿ. ಮೂರು ನಾಲ್ಕು ಅಂಕಕ್ಕೆ ಬರ್ತದೆ. ಯಾವ ಖಾತೆ ತೆರೆಯಬೇಕೆಂಬುದನ್ನು ನಿರ್ಧರಿಸುವುದು, ಬ್ಯಾಂಕ್ ಅಧಿಕಾರಿಯನ್ನು ಸಂಪರ್ಕಿಸುವುದು, ಪ್ರಸ್ತಾವನೆಯನ್ನು ಅರ್ಜಿ ನೀಡುವುದು, ಪರಿಚಿತರ ಉಲ್ಲೇಖ ನೀಡುವುದು, ಅರ್ಜಿಯನ್ನು ಬ್ಯಾಂಕ್ ಅಧಿಕಾರಿಗೆ ಒಪ್ಪಿಸುವುದು, ಅಧಿಕಾರಿ ಒಪ್ಪಿಗೆ ನೀಡುವುದು, ಪ್ರಾರಂಭಿಕ ಠೇವಣಿ ನೀಡುವುದು. ಬ್ಯಾಂಕುಗಳಲ್ಲಿ ತೆರೆಯಬಹುದಾದ ವಿವಿಧ ಖಾತೆಗಳನ್ನು ಹೆಸರಿಸಿ. ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿರ್ದಿಷ್ಟ ಠೇವಣಿ ಖಾತೆ. ಬ್ಯಾಂಕ್ ಖಾತೆಯ ಮಹತ್ವಗಳು ಏನು? ಬ್ಯಾಂಕ್ ಖಾತೆಯ ಪ್ರಾಮುಖ್ಯತೆ ಏನು? ಅದು ಬ್ಯಾಂಕ್ ಖಾತೆ ಉಪಯೋಗಗಳು ಏನು? ಇವೆಲ್ಲದಕ್ಕೂ ಉತ್ತರ ಒಂದೇ ನಾವು ಪಟ್ಟಿ ಮಾಡ್ಕೊಂಡಿರಬೇಕು. ಸರಳವಾಗಿರುತ್ತೆ, ಸಂಕೀರ್ಣ ಮಾಡ್ಕೋಬಾರ್ದು, ಪರೀಕ್ಷೆಯಲ್ಲಿ ಸಿದ್ಧವಾಗಿರಬೇಕು.
ಹಣದ ಭದ್ರತೆ ಕಾಪಾಡುತ್ತದೆ. ಹಣದ ಪಾವತಿ ಸುಲಭವಾಗುತ್ತದೆ. ಸಾಲ ಪಡೆಯಲು ಸಾಧ್ಯವಾಗುತ್ತದೆ. ಹಣದ ವಸೂಲಾತಿಗೆ ಸಹಾಯ ಮಾಡುತ್ತದೆ. ವ್ಯವಹಾರ ಸುಗಮವಾಗಿ ನಡೆಸಲು ಅನುಕೂಲವಾಗುತ್ತದೆ. ಭದ್ರತಾ ಕಪಾಟುಗಳನ್ನು ಪಡೆಯಬಹುದು. ಉಳಿತಾಯ ಖಾತೆಗೂ ಚಾಲ್ತಿ ಖಾತೆಗೂ ಇರುವ ವ್ಯತ್ಯಾಸಗಳೇನು? What is the difference between ಅಂತ ಕೇಳ್ತಾರೆ. ಮೊದಲಿಗೆ ಉಳಿತಾಯ ಖಾತೆ ನೋಡ್ಕೊಂಡು ಬರೋಣ. ನಿಗದಿತ ಆದಾಯ ವೇತನದಾರರು ತೆರೆಯಬಹುದು. ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರಿಗೆ, ಪಿಂಚಣಿದಾರರಿಗೆ ಅನುಕೂಲ. ಹಣ ಉಳಿತಾಯಕ್ಕೆ ಮಿತಿ ಇಲ್ಲ. ಬಡ್ಡಿ ನೀಡುತ್ತದೆ. ಚೆಕ್ ಪುಸ್ತಕ, ಚೀಟಿಗಳ ಮೂಲಕ ಹಣ ಹಿಂದಕ್ಕೆ ಪಡೆಯಬಹುದು. ಹಾಗಾದ್ರೆ ಚಾಲ್ತಿ ಖಾತೆ ನೋಡ್ಕೊಂಡು ಬರೋಣ. ವ್ಯಾಪಾರಿಗಳು, ಉದ್ಯಮಿಗಳು ಖಾತೆ ತೆರೆಯಬಹುದು. ದಿನಕ್ಕೆ ಎಷ್ಟು ಬಾರಿಯಾದರೂ ಹಣ ತುಂಬಿ ಹಿಂಪಡೆಯಬಹುದು. ಓವರ್ ಡ್ರಾಫ್ಟ್ ಸೌಲಭ್ಯವಿದೆ. ಚೆಕ್ ಪುಸ್ತಕ ನೀಡುತ್ತದೆ. ಬಡ್ಡಿ ನೀಡುವುದಿಲ್ಲ, ಆದರೆ ಸೇವಾ ಶುಲ್ಕ ವಿಧಿಸುತ್ತದೆ. ಆವರ್ತ ಠೇವಣಿ ಖಾತೆ ಮತ್ತು ನಿಶ್ಚಿತ ಠೇವಣಿ ಖಾತೆ ನಡುವೆ ವ್ಯತ್ಯಾಸ ತಿಳಿಸಿರಿ. ಭವಿಷ್ಯದ ಅವಶ್ಯಕತೆಗಳಾದ ಮಕ್ಕಳ ವಿವಾಹ, ನೆಲ, ಕಾರು ಖರೀದಿಗಳಿಗೆ ಅನುಕೂಲ. ನಿಯಮಿತವಾಗಿ ಹಣದ ಸಂದಾಯ. ಒಂದು ಅವಧಿಗೆ ಠೇವಣಿ ಜಮೆ ಮಾಡುವುದು. ಬಡ್ಡಿ ನೀಡುತ್ತದೆ. ಪಾಸ್ ಪುಸ್ತಕ ನೀಡುತ್ತದೆ. ನಿಶ್ಚಿತ ಠೇವಣಿ ಖಾತೆಗೆ ಬಂದಿದ್ದೇ ಆದರೆ ಒಂದು ಬಾರಿಗೆ ಹಣ ಸಂದಾಯ. ನಿಗದಿತ ಅವಧಿಗೆ ಮುಂಚೆ ಠೇವಣಿ ಹಣ ಹಿಂಪಡೆಯಲು ಸಾಧ್ಯವಿಲ್ಲ. ತಿಂಗಳು, ವರ್ಷ, ಐದು ವರ್ಷಗಳಾಗಬಹುದು. ಅವಧಿಗನುಗುಣವಾಗಿ ಬಡ್ಡಿ ನೀಡುತ್ತದೆ. ಬ್ಯಾಂಕ್ ಖಾತೆಗಳಲ್ಲಿ ಉಳಿತಾಯ ಖಾತೆಗಳಲ್ಲಿ ತೆರೆಯುವುದರ ತೆರೆಯುವವರ ಸಂಖ್ಯೆ ಹೇರಳವಾಗುತ್ತದೆ. ಕಾರಣ? ಉಳಿತಾಯ ಖಾತೆಯಲ್ಲಿ ಅತಿ ಹೆಚ್ಚು ಜನ ಖಾತೆ ತೆಗಿತಾರೆ ಯಾಕೆ? ವೇತನ ಪಡೆಯುವವರು ಅಲ್ಲಿ ಹೆಚ್ಚಾಗಿರ್ತಾರೆ. ನಿಯಮಿತ ಆದಾಯ ಇರುವವರಿಗೆ ಸಹಾಯವಾಗ್ತದೆ. ಹಿರಿಯ ನಾಗರಿಕರಿಗೆ ಅನುಕೂಲಕರವಾಗುತ್ತದೆ. ಗರಿಷ್ಠ ಮೊತ್ತಕ್ಕೆ ಮಿತಿ ಇಲ್ಲ. ಜೀವನದ ಕೊನೆಯ ಕಾಲದಲ್ಲಿ ಸಹಾಯವಾಗುತ್ತದೆ. ವಿದ್ಯಾರ್ಥಿಗಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಉಪಯೋಗ. ಹಣ ಹಿಂಪಡೆಯಲು ಚೆಕ್ ಪುಸ್ತಕ ನೀಡುತ್ತದೆ. ಕೊನೆಯ ಪ್ರಶ್ನೆ, ಬ್ಯಾಂಕುಗಳು ಹಲವಾರು ವ್ಯವಹಾರಗಳನ್ನು ನಿರ್ವಹಿಸುತ್ತವೆ, ಸಮರ್ಥಿಸಿ. ಉಳಿತಾಯ ಉಳಿತಾಯಗಳನ್ನು ಒಟ್ಟುಗೂಡಿಸಿ ಸಾಲಗಳನ್ನು ನೀಡುತ್ತದೆ. ಉಳಿತಾಯ ಖಾತೆಗಳನ್ನು ತೆರೆಯುವುದರ ಮೂಲಕ ಗ್ರಾಹಕರಲ್ಲಿ ಉಳಿತಾಯಕ್ಕೆ ಬೆಂಬಲ ನೀಡುತ್ತದೆ. ಖಾತೆ ಹೊಂದಿರುವವರ ಹೆಸರಿನ ಕ್ರಾಸ್ ಮಾಡಿದ ಚೆಕ್ಕುಗಳ ಹುಂಡಿಗಳನ್ನು ಅವರ ಖಾತೆಗೆ ಮಾತ್ರ ಜಮಾ ಮಾಡುತ್ತದೆ. ಖಾತೆದಾರನಿಗೂ ಬಡ್ಡಿಯನ್ನು ನೀಡುತ್ತವೆ. ಹಣವನ್ನು ಚೆಕ್ ಮತ್ತು ಹಣ ಹಿಂಪಡೆಯುವ ಚೀಟಿಯ ಮೂಲಕವಾಗಲಿ ವಾಪಸ್ ನೀಡುತ್ತವೆ. ಖಾತೆದಾರರು ಆದೇಶದಂತೆ ಖಾತೆಯನ್ನು ಅದೇ ಬ್ಯಾಂಕಿನ ಇತರ ಶಾಖೆಗಳಿಗೆ ವರ್ಗಾಯಿಸುವುದು. ವಿಮಾ ಕಂತು, ವರಮಾನ ತೆರಿಗೆ, ವಿದ್ಯುತ್, ದೂರವಾಣಿ ಬಿಲ್ಲು ನಿಯತಕಾಲಿಕ ಸಂದಾಯ ಮಾಡಬಹುದು.
ಧನ್ಯವಾದಗಳು. ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.